Sandalwood super star Shivarajkumar ಆರೋಗ್ಯ ಸಮಸ್ಯೆ ಎದುರಾದಾಗ ಅವರ ಅಭಿಮಾನಿಗಳು, ಕುಟುಂಬದವರು ಆತಂಕಕ್ಕೆ ಒಳಗಾಗಿದ್ದರು. ಆದರೆ ಈಗ ಶಿವಣ್ಣ ಯುಎಸ್ಎನಲ್ಲಿ ಚಿಕಿತ್ಸೆ ಪಡೆದು ಹಿಂತಿರುಗಿದ್ದಾರೆ. ಅಮೆರಿಕದಲ್ಲಿ ಶಸ್ತ್ರಚಿಕಿತ್ಸೆ ಪಡೆದ ಬಳಿಕ ಸುಮಾರು ಒಂದು ತಿಂಗಳ ಕಾಲ ವಿಶ್ರಾಂತಿ ಪಡೆದು ನಿನ್ನೆ ಜನವರಿ ಇಪ್ಪತ್ತಾರರಂದು ಹಿಂತಿರುಗಿದ್ದಾರೆ. ಶಿವಣ್ಣ ಅವರು ಬೆಂಗಳೂರಿನ ತಮ್ಮ ಮನೆಗೆ ಬಂದಿದ್ದು, ಶಿವಣ್ಣ ಅವರ ಕಂಬ್ಯಾಕ್ನಿಂದ ಕುಟುಂಬದವರಿಗೆ ತುಂಬಾನೇ ಖುಷಿ ಕೊಟ್ಟಿದೆ. ಕುಟುಂಬದವರು ಮಾತ್ರವಲ್ಲದೆ ಚಿತ್ರರಂಗದ ಅನೇಕ ಸ್ನೇಹಿತರು, ಆಪ್ತರು ಶಿವಣ್ಣ ಅವರಿಗೆ ಶುಭ ಹಾರೈಕೆ ತಿಳಿಸುತ್ತಿದ್ದಾರೆ. ಇನ್ನು ಶಿವಣ್ಣ ಅವರ ಬಗ್ಗೆ ನಟ ದರ್ಶನ್ ಅವರು ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ನಟ ದರ್ಶನ್ ಅವರು ಕೊಲೆ ಕೇಸ್ನಲ್ಲಿ ಜೈಲು ಸೇರಿದಾಗ ಶಿವಣ್ಣ ಅವರು ಕೂಡ ದರ್ಶನ್ ಬಗ್ಗೆ ಮಾತನಾಡಿ, ಈ ರೀತಿ ಆಗಬಾರದಿತ್ತು, ದರ್ಶನ್ ಅವರಿಗೂ ಕುಟುಂಬ ಇದೆ, ಮಗ ಇದ್ದಾನೆ, ಅವರಿಗೆಲ್ಲ ಎಷ್ಟು ನೋವಾಗುತ್ತೆ, ಅವರಿಗೆ ನೋವು ಭರಿಸುವ ಶಕ್ತಿ ಆ ದೇವರು ನೀಡಲಿ ಎನ್ನುವ ಮಾತು ಹೇಳಿದ್ದರು. ಇದೀಗ ಶಿವಣ್ಣ ಕ್ಯಾನ್ಸರ್ ಗೆದ್ದು ಮನೆಗೆ ವಾಪಸ್ಸಾಗಿದ್ದಾರೆ. ಶಿವಣ್ಣ ಅವರು ಗುಣಮುಖರಾಗಿ ಬಂದ ವಿಷಯ ತಿಳಿದ ದರ್ಶನ್ ಅವರು ತಮ್ಮ ಆಪ್ತರ ಬಳಿ ಶಿವಣ್ಣ ಬಗ್ಗೆ ಒಳ್ಳೆಯ ಮಾತು ಆಡಿದ್ದಾರೆ. ಶಿವಣ್ಣನ ನೋಡಿದ್ರೆ ತುಂಬಾನೇ ಖುಷಿಯಾಗುತ್ತೆ, ಅವರಲ್ಲಿರುವ ಆತ್ಮಸ್ಥೈರ್ಯ ಎಲ್ಲರೂ ಮೆಚ್ಚುವಂಥದ್ದು, ನನ್ನ ಆಯಸ್ಸು ಕೂಡ ಶಿವಣ್ಣನಿಗೆ ಇರಲಿ ಎಂದಿದ್ದಾರಂತೆ ದರ್ಶನ್. ಶಿವಣ್ಣ ಆರೋಗ್ಯವಾಗಿದ್ದಾರೆ ಅಂತ ವಿಷಯ ಗೊತ್ತಾದಾಗ ನನಗೆ ತುಂಬ ಖುಷಿಯಾಯಿತು ಎನ್ನುವ ಮೆಚ್ಚುಗೆಯ ಮಾತುಗಳನ್ನು ಆಡಿದ್ದಾರೆ ದರ್ಶನ್. ದರ್ಶನ್ ಅವರ ಈ ಗುಣ ಕಂಡು ಅಭಿಮಾನಿಗಳು ಮೆಚ್ಚುಗೆ ಮಾತನಾಡಿದ್ದಾರೆ. ನಮ್ಮ ಚಿತ್ರರಂಗ ಹೀಗೆ ಒಂದಾಗಿರಲಿ ಎನ್ನುತ್ತಿದ್ದಾರೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.